ಹಾಯ್, ಹಲೋ, ನಮಸ್ಕಾರ. ತಮ್ಮೆಲ್ಲರಿಗೂ GN news ಚಾನಲ್ಗೆ ಸ್ವಾಗತ. ಇವತ್ತು ನಾವು ಡಿಸ್ಕಸ್ ಮಾಡಬೇಕು ಅಂತಿರೋ ಟಾಪಿಕ್ಕು, ಏಳನೇ ವೇತನ ಆಯೋಗ ತಡವಾಗಿ ಇಂಪ್ಲಿಮೆಂಟ್ ಆಗಿದ್ದಕ್ಕೆ ನಮಗೆ ಆದ ನಷ್ಟ ಎಷ್ಟು? ಏಳನೇ ವೇತನ ಆಯೋಗ ಕಾಲ್ಪನಿಕವಾಗಿ ಸೆಪ್ಟೆಂಬರ್ 2022ರಿಂದ ಇಂಪ್ಲಿಮೆಂಟ್ ಆಗಿದೆ ಮತ್ತು ಮಾನಿಟರಿ ಬೆನಿಫಿಟ್ ಏನಿದೆ ಆಗಸ್ಟ್ 2024ರಿಂದ ಬಂದಿದೆ. ಈ ನಿಟ್ಟಿನಲ್ಲಿ ನಮಗೊಂದಷ್ಟು ಖಂಡಿತವಾಗ್ಲೂ ನಷ್ಟ ಬರುತ್ತೆ. ಎಷ್ಟು ನಷ್ಟ ಆಗುತ್ತೆ ಅಂತ ನೋಡೋಣ ಬನ್ನಿ. ಕ್ಯಾಲ್ಕುಲೇಟ್ ಮಾಡಿ ಈಗಾಗಲೇ ಗ್ರೂಪ್ ಡಿಗೆ 90,000, SDAಗೆ 1,14,000, FDAಗೆ 1,55,000, PDO 2,20,000, group B 2,37,000, group ಎಗೆ 2,65,000. ಯಾವ ಥರ ಕ್ಯಾಲ್ಕುಲೇಟ್ ಮಾಡೀನಿ ಅಂತ ತೋರಿಸ್ತೀನಿ ಬನ್ನಿ. ಮೊದಲನೇದಾಗಿ ಇಲ್ಲಿ ನಾವು ಗಮನ ಇಟ್ಕೋಬೇಕಾದ ಅಂಶ ಏನು ಅಂದರೆ, ಸೆಪ್ಟೆಂಬರ್ನಲ್ಲಿ ಇದ್ದ DA 31%. ಆವಾಗ ನಮಗೆ ಏಳನೇ ವೇತನ ಆಯೋಗದ DA ತೊಗೊಂಡಿದ್ರೆ ಝೀರೋ ಇರ್ತಾಯಿತ್ತು, ಅದನ್ನು ಝೀರೋ ಅಂತ ತೊಗೊಂಡಿದ್ದೀನಿ. ನೆಕ್ಸ್ಟ್ ಅದೇ ಥರದಲ್ಲಿ ಪ್ರತಿ 6 ತಿಂಗಳಿಗೆ DA change ಆಗುತ್ತೆ. ನಮ್ಗೆ ಅದಾದ ಮೇಲೆ 3 ಸರಿ DA change ಆಗಿದೆ. ಫಸ್ಟು ಜನವರಿ 2022ರಲ್ಲಿ 4% ಕೊಟ್ಟರು. ಅದನ್ನು DAನ ನಾವು ಕ್ಯಾಲ್ಕುಲೇಷನ್ ಮಾಡಿಕೊಂಡ್ರೆ ಸೆವೆಂತ್ಗೆ 3% ಆಗುತ್ತೆ. ಮತ್ತು 3.75% ಕೊಟ್ಟರು ಜುಲೈ 2023ರಲ್ಲಿ. ಆಗ ಅದನ್ನು ಕ್ಯಾಲ್ಕುಲೇಟ್ ಮಾಡಿದ್ರೆ 2.75% ಬರುತ್ತೆ. ಅದನ್ನು ಅಡಿಷನ್ ಮಾಡಿದ್ರೆ 3 + 2.75 5.75 ಆಗುತ್ತೆ DA. ಅದೇ ಥರದಲ್ಲಿ ಮತ್ತೆ ಜನವರಿ 2024ರಲ್ಲಿ ಕೊಟ್ಟಂಥ DA 3.75, ಅದನ್ನು ಕ್ಯಾಲ್ಕುಲೇಟ್ ಮಾಡಿಕೊಂಡ್ರೆ 2.75 ಬರುತ್ತೆ. ಅದೇ ಥರದಲ್ಲಿ ಎಲ್ಲ ಕ್ಯಾಲ್ಕುಲೇಟ್ ಮಾಡಿಕೊಂಡ್ರೆ ನಮಗೆ ಟೋಟಲ್ DA 8.75 ಜನವರಿ 2024ರಿಂದ. ಅದಕ್ಕೆ ಮೊದಲು ಸೆಪ್ಟೆಂಬರ್ನಲ್ಲಿ 0 ಇತ್ತು. ಚೇಂಜಸ್ಗಳು ನೋಡ್ತಾ ಇದ್ದರೆ ಇಲ್ಲನೂ ಕೂಡ 31 ಇರೋ ಜಾಗದಲ್ಲಿ 31 ಇದೆ, 35 ಇರೋ ಜಾಗದಲ್ಲಿ 3% DA ಇದೆ. ಈ ಥರ ಎಲ್ಲ ಕ್ಯಾಲ್ಕುಲೇಟ್ ಮಾಡಿಕೊಂಡು ಮತ್ತು ಮುಖ್ಯವಾಗಿ ಏಪ್ರಿಲ್ 2023ರಂದು ನಮಗೆ ಕೊಟ್ಟಂಥ ಏನಿದೆ ಇಂಟರ್ಮಿಟ್ ರಿಲೀಫ್ IR, ಅದನ್ನು ಕೂಡ ಇಲ್ಲಿ ಇನ್ಕ್ಲೂಡ್ ಮಾಡೀನಿ. ಇಲ್ಲಿ ಅಬ್ಸರ್ವ್ ಮಾಡ್ಬೋದು ತಾವು, ಮಾರ್ಚ್ನಲ್ಲಿ ಇದ್ದ ಡಿಫ್ರೆನ್ಸು 5,825, ಅದೇ ಏಪ್ರಿಲ್ಗೆ 2,300, 2,935 ಆಗುತ್ತೆ. ಅಂದರೆ ಕಡಿಮೆ ಆಗುತ್ತೆ ಡಿಫ್ರೆನ್ಸು, ಯಾಕೆಂದರೆ IR ಕೊಟ್ಟಿರ್ತಾರೆ ಆ ಜಾಗದಲ್ಲಿ. IRನೂ ಕೂಡ ಕ್ಯಾಲ್ಕುಲೇಟ್ ಮಾಡಿ ಇಷ್ಟನ್ನು ಕೂಡ ಡೀಟೇಲಾಗಿ ಕ್ಯಾಲ್ಕುಲೇಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಇನ್ಕ್ಲೂಡ್ ಮಾಡೀನಿ ಯಾವ ಥರ ಕ್ಯಾಲ್ಕುಲೇಟ್ ಇದೆ ಸ್ಯಾಲ್ರಿ ಅಂತ. ಗ್ರಾಸ್ ಸ್ಯಾಲ್ರಿನೇ ತೊಗೊಂಡೀನಿ. ಸ್ಯಾಲ್ರಿ ಸಿಕ್ಸ್ತ್ ಪೇಗೆ ಬಂದರೆ DA plus HRA, basic ಏನಿತ್ತು plus basic plus medical allowance 200 ರೂಪಾಯಿ. ಅದೇ ಥರದಲ್ಲಿ ನಮ್ಮ ಏಳನೇ ವೇತನ ಆಯೋಗದಲ್ಲಿ DA, HRA, medical allowance difference ಏನು ಅಂದರೆ HRA 7.5 ಆಗುತ್ತೆ 8 ಇರೋ ಜಾಗದಲ್ಲಿ, ಮತ್ತು ಮೆಡಿಕಲ್ ಅಲವೆನ್ಸ್ 500 ರೂಪಾಯಿ ಆಗುತ್ತೆ. ಇಷ್ಟನ್ನು ಕೂಡ ಇಲ್ಲಿ ಇನ್ಕ್ಲೂಡ್ ಮಾಡಿದ್ದೀನಿ. ಇಷ್ಟು ಇನ್ಕ್ಲೂಡ್ ಮಾಡಾದಮೇಲೆ ನಮಗೆ ಬರುವಂಥ ಡಿಫ್ರೆನ್ಸು ಗ್ರೂಪ್ ಡಿಗೆ 90,000, ಅದೇ ಥರದಲ್ಲಿ SDAಗೆ 1,14,000, FDAಗೆ ಬಂದು 1,55,000, ಏನು ಸೂಪರ್ಟೆಂಟ್ ಕ್ಯಾಡ್ರ್ ಅಂತಾರೆ ಅದಕ್ಕೆ 2,20,000, ಗ್ರೂಪ್ ಬಿಗೆ 2,37,000, ಮತ್ತು ಗ್ರೂಪ್ ಎಗೆ 2,65,000. ಇದೆಲ್ಲನೂ ಕೂಡ ಪಾಸ್ ಮಾಡಿ ನೋಡ್ಕೋಬೋದು. ಮತ್ತೊಮ್ಮೆ ನೋಡಿ ತೋರಿಸ್ತೇನೆ. ಇಲ್ಲಿ ಎಲ್ಲನೂ ಕೂಡ ವೆರಿಫೈ ಮಾಡ್ಬೋದು ತಾವುಗಳು ಯಾವ ಥರ ಆಗಿದೆ ಅಂತೇಳಿ.
ಇದೇ ಥರ ಮತ್ತೊಂದಷ್ಟು ವಿಷಯಗಳೊಂದಿಗೆ ಮತ್ತೊಮ್ಮೆ ಭೇಟಿಯಾಗೋಣ. ದಯವಿಟ್ಟು ವಿಡಿಯೋ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ.